ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೆ ಆರ್ ಪೇಟೆ ಹುಡುಗಿ ಮಾನಸ ಗೌಡ. ಈ ವಿಡಿಯೋನಲ್ಲಿ ನಾವು ಗೌಡ್ರ ಮನೆ Vegitable palav ಅಥವಾ ತರಕಾರಿ ಬಾತ್ನ ಹೇಗೆ ಮಾಡೋದು ಅಂತ ಕಂಪ್ಲೀಟ್ ತೋರಿಸ್ತಾ ಇದ್ದೀವಿ. ನಮ್ಮ ಪಲಾವ್ ಮಾಡೋಕ್ಕೆ ನಾವು ಫಸ್ಟು ಆಯಿಲ್ ಹಾಕಿ ಅದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ ಹಾಗೂ ಟೊಮೊಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀವಿ. ನಂತರ ಅದಕ್ಕೆ ರುಬ್ಬಿಟ್ಟಿರೋ ಮಸಾಲಾನ ಹಾಕಿದ್ದೀವಿ. ಈ ಮಸಾಲಾನ ರೆಡಿ ಮಾಡೋಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಪ್ಪ
ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಗೋಡಂಬಿ.
ಹಾಂ ಸೊ ಇವಾಗ ಮೇಘನಾ ಅವರೇ, ನಿಮ್ಮದು ಒಗ್ಗರಣೆ ಸ್ವಲ್ಪ ಡಿಫ್ರೆಂಟ್ ಸ್ಮೆಲ್ ಬರ್ತಿದೆ. ನೀವು ಯಾವ ಆಯಿಲ್ ಹಾಕಿದ್ದೀರಾ ನೀವು ನಿಮ್ಮ ಪಲಾವ್ಗೆ?
Virgin coconut oil.
ಹೌದಾ? ಸೊ ಅದರಿಂದ ಅದ್ರ ಪಲಾವ್ ಟೇಸ್ಟ್ ಚೇಂಜ್ ಆಗಲ್ವಾ?
ಚೇಂಜ್ ಆಗಲ್ಲ.
ಚೇಂಜ್ ಏನಾಗಲ್ಲ, ಹಾಗೆ ಇರುತ್ತೆ ಹೆಲ್ತಿಯಾಗಿರುತ್ತೆ ಅಷ್ಟೆ
ಆ ವಿಡಿಯೋ ಮಾಡು ವಿಡಿಯೋ ಮಾಡು ಇದು ನಂದು
ಯಾವಾಗಿಂದ ನೀವು ಕೊಬ್ಬರಿ ಎಣ್ಣೆ ಹಾಕೊಂಡು ಅಡುಗೆ ಮಾಡ್ತಾ ಇದ್ದೀರಾ ಹಂಗಂದ್ರೆ ನೀವು ಕೇರಳಿಯನ್ಸಾ?
ನಿತ್ಯ ಫಸ್ಟ್ ಕರ್ನಾಟಕದಲ್ಲೂ ಕೊಬ್ಬರಿ ಎಣ್ಣೆಲೇ ಮಾಡ್ತಿದ್ದಿದ್ದು. ಕೇರಳದವ್ರು ಮಾತ್ರನೇ ಮಾಡ್ತಿದ್ದಿದ್ದು. ಈಗ ಸನ್ ಅದು ಇದು ಎಲ್ಲ ಬಂದು ಅದೆಲ್ಲ ಯೂಸ್ ಮಾಡ್ತಾರೆ ಅಷ್ಟೆ.
ಅಣ್ಣ
ಬಟ್ ಹೆಲ್ತ್ಗೆ ಒಳ್ಳೇದು ಕೊಕೊನಟ್ ಆಯಿಲ್.
ಸೊ ನೀವು ಇವಾಗ ರುಬ್ಬಿರೋ ಪೇಸ್ಟ್ನ ಹಾಕಿದ್ದೀರಾ?
ಹೌದು ಹೌದು.
ನಾವೇನು ರುಬ್ಕೊಂಡಿರ್ತೀವಿ ಪೇಸ್ಟ್, ಅದನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಡಿಸ್ಕೊಂಡು ನಂತರ ನಾವು ತರಕಾರಿನ ಆ್ಯಡ್ ಮಾಡ್ತಿದ್ದೀವಿ. ಕಾಳು ತರ್ ಕ್ಯಾರೆಟ್, ಬೀಟ್ರೂಟ್, ಆಲೂಗೆಡ್ಡೆ, ಕ್ಯಾಪ್ಸಿಕಮ್, ಹಾಗೆ ನಿಮಗೆ ಯಾವುದೆಲ್ಲ ತರಕಾರಿ ಇಷ್ಟ ಆಗುತ್ತೋ ಅದೆಲ್ಲ ನೀವು ಕೂಡ ಆ್ಯಡ್ ಮಾಡ್ಕೋಬಹುದು.
ತರಕಾರಿ ಹಾಕಿದ ತಕ್ಷಣ
ಹ್ಞೂ
ಎಂ ಮಾಡು ಎಂ ಎಂ ತರಕಾರಿ ಹಾಕ ವಿಡಿಯೋ ಎಂತ ಪಾಸ್ ಮಾಡಿಲ್ಲ
ಉಪ್ಪು ಹಾಕಬೇಕು ಎಲ್ಲಿ
ನೀವು ಯಾವ ಸಾಲ್ಟ್ನ ಯೂಸ್ ಮಾಡೋದು ಮೇಘನಾ ಅವರೇ?
ಕೊಡುವುದು ಒತ್ತುದು
ಇದು ನಾರ್ಮಲ್ ಸಾಲ್ಟು
ಹಾಂ
ಲಕ್ಕಿ ಉಡುಲತು ಒಂದೇರಾಡು ಒಂದೇರಾಡು ಮುದ್ದು ನೀರುತು ಮಡತೆ ಒಟ್ಟು
ಹರಳುಪ್ಪು ಏನಾಗಲ್ಲ ಬಟ್ ಪುಡಿ ಉಪ್ಪು ಮಾತ್ರ ಸ್ವಲ್ಪ ಪಿಂಕ್ ಸಾಲ್ಟು ಅದು ಇದು ಯೂಸ್ ಮಾಡೋದು ಬೇರೆ ಸಾಲ್ಟಲ್ಲಿ ಸ್ವಲ್ಪ ಬ್ಲೀಚಿಂಗ್ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಪುಡಿ ಉಪ್ಪು ಮಾತ್ರ ಪಿಂಕ್ ಸಾಲ್ಟ್ ಯೂಸ್ ಮಾಡೋದು.
ಪಿಂಕ್ ಅಲ್ಲ ಅದು ರಾಕ್ ಬಾಯ್.
ಇದು ಹೋಮ್ ಮೇಡ್ ಅರಿಶಿನ ಪುಡಿ. ಅರಿಶಿನ ಕೊನೆ ತೊಗೊಂಡು ಪುಡಿ ಮಾಡಿಕೊಂಡು ಇಟ್ಕೊಂಡಿರೋದು
ಬಾ ಬಾ. ಬಾ ಬಾ ಕುತ್ಕೊಳ್ಳೋದ ಸೋಫಾ ಮೇಲೆ
ಸೊ ಅರ್ಶಿನದ ಪುಡಿ ಎಲ್ಲ ನೀವೇ ಮಾಡ್ಕೊತೀರಾ?
ಕಲರೆಲ್ಲ ಮಿಕ್ಸ್ ಆಗಿರುತ್ತಲ್ಲ ಬೇರೆ ಪುಡಿ ಅದು
ಬಾ ಸೋಫಾ ಮೇಲೆ ಕುತ್ಕೊಳ್ಳೋದ.
ಅದು ಅಳತೆ ಗೊತ್ತಾಗಲ್ಲ ನನಗೆ ಅಂದ್ಬಿಟ್ಟು ನೀರನ್ನ ಇದರಲ್ಲೇ ಹಾಕ್ತಾ ಇದ್ದೀನಿ.
ನೀವು ಯಾವ ರೈಸ್ನ ಯೂಸ್ ಮಾಡ್ತೀರಾ?
ನಾವು ಮಿಲ್ಲಿಂದ ತೊಗೊಬರ್ತೀವಿ. ಮನೆ ಅಕ್ಕಿನೇ ಬೆಳೆದಿರೋ ಅಂಥದ್ದೇ ಯೂಸ್ ಮಾಡೋದು. ಅಂಗಡಿಯಿಂದ ತೊಗೊಬರೋದು, ಮಿಲ್ಲಿಂದ ತೊಗೊಬರೋದು.
ಮಾಮ
ಜಾಸ್ತಿ ಪಾಲಿಶ್ ಆಗಿರೋದು ಯೂಸ್ ಮಾಡೋದು.
ಓಕೆ ಓಕೆ
ಇನ್ನೂ ಬೆಂದಿಲ್ಲ ಕಾಳು ಬೆಂದಿಲ್ಲ.
ನಾನು ಕೊಡು ನಾನು ತಿಂದು ನೋಡ್ತೀನಿ.
ಸ್ವಲ್ಪ ಬೇಯಬೇಕು ಆಯ್ತಾ? ಬೆಂದಿದ್ಯಾ? ಇನ್ನೂ ಬೇಯಬೇಕಾ? ಸರಿ, ಅವರೆಕಾಳು ಬೆಂದಿಲ್ಲ. ಆಲೂಗಡ್ಡೆ ಬೆಂದಿದೆಯಾ ನೋಡಿ. ಬೆಂದಿದ್ಯಾ
ಸೊ ಪ್ರತಿ ಸಲ ಪಲಾವ್ ಮಾಡ್ಬೇಕಾದ್ರೂ ಗುಬ್ಬಿನೇ ತಿಂದು ನೋಡ್ಬಿಟ್ಟು ಹೇಳ್ಬೇಕು.
ಹಾಂ ಹೌದು.
ಅಕ್ಕಿ ಹಾಕ್ತಾ ಇದ್ದೀನಿ ಇವಾಗ.
ಸೊ ಆಫ್ ವೆಜಿಟೇಬಲ್ಸ್ ಎಲ್ಲ ಬೆಂದಮೇಲೆ ಅಕ್ಕಿ ಹಾಕಬೇಕು.
ಹೌದು.
ಅವ ಲೆಕ್ಕ ನೋಡ ಮೊದ್ಲು ಹಾಕ್ಬಿಟ್ರೆ ನನ್ನ ಮಕ್ಕಳ
ಮೊದಲೇ ಹಾಕಿದ್ರೆ ಏನಾಗುತ್ತೆ?
ಈ ಥರ ಸಿಲ್ಲಿ ಕ್ವಶನ್ ಎಲ್ಲ ಕೇಳಿ ಇಲ್ಲ, ಅಷ್ಟೆಲ್ಲ ಒಂದ್ಸಲ ಉಪ್ಪು ನೋಡ್ಕೋತೀನಿ.
ಆಡ್ತು ನಾನು ನಾನು
ಸರಿ ಮಗಳೇ, ನೀನು ಗೊತ್ತಾ?
ನಾನು.
ಹಿಡಿ ಕೈ ಸುಡಲ್ಲ, ರುಬ್ಬಿದ್ದೀನಿ. ಸರಿ, ಬೇಡ, ಸರಿಯಾಗಿದೆ.
ಉಪ್ಪು ಖಾರ ಎಲ್ಲ ಚೆಕ್ ಮಾಡಿ ಕುಕ್ಕರ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಹೊಡ್ಸಿದ್ರೆ tasty and healthy vegetable pulao ರೆಡಿಯಾಗುತ್ತೆ. ಹಾಗೆ ಓಪನ್ ಮಾಡಿ ಸ್ವಲ್ಪ ಅದ್ರ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಉದುರಿಸಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ನಾವು ವೇಟ್ ಮಾಡ್ತಿದ್ದಂಥ Vegitable palav, ಹಾಗೆ ನಮ್ಮ ಮಂಡ್ಯ ಸ್ಟೈಲಲ್ಲಿ ಹೇಳಬೇಕಂದ್ರೆ ಗೌಡ್ರು ಮನೆ ತರಕಾರಿ ಬಾತು ರೆಡಿಯಾಗಿದೆ ಇವಾಗ ನಾವು ಇದನ್ನು ಟೇಸ್ಟ್ ಮಾಡೋಣ.
ಆಯ್ತು ಅದೇ Palav Vegitable palav ಹೇಳಿ ಅಂತ ಆಯ್ತಾ? ಹ್ಞೂ, ಸುಡುತ್ತೆ, ಹುಷಾರು. ಹ್ಞೂ, ನೀನು ಬಾಯಿಗೆ ಹಾಕಿಲ್ಲ, ಆಗಲೇ ಹಿಂಗಂತ ಇದೆಯಾ?
ಹೆಂಗಿದೆ ಪಲಾವ್? ಸೂಪರ್.